ಹಿಂದೂ ಕಾರ್ಯಕರ್ತ ಸುಹಾನ್ ಶೆಟ್ಟಿ ಕೊಲೆ ಖಂಡಿಸಿ ಬಿಜೆಪಿ ಪ್ರತಿಭಟನೆ ಕಳೆದ ಎರಡು ವರ್ಷಗಳಿಂದ ಹಿಂದೂ ಕಾರ್ಯಕರ್ತರನ್ನು ಗುರಿಯಾಗಿಸಿಕೊಂಡು ಜಿಹಾದಿ ಮುಸ್ಲಿಂ ಯುವಕರನ್ನು ಬಳಸಿಕೊಂಡು ಕೊಲೆಗಳು ನಡೆಯುತ್ತಿದ್ದು ನಾವು ಕರ್ನಾಟಕ ರಾಜ್ಯದಲ್ಲಿ ಇದ್ದೇವಾ ಇಲ್ಲ ಪಾಕಿಸ್ತಾನ ದೇಶದಲ್ಲಿ ಇದ್ದೇವಾ ಎಂದು ತಿಳಿಯುತ್ತಿಲ್ಲ ಎಂದು ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಓಂಶಕ್ತಿ ಚಲಪತಿ ತಿಳಿಸಿದ್ದಾರೆ ನಗರದ ಡುಂಬ್ಲೆಟ್ ಋತ್ ಮಂಗಳೂರಿನ ಹಿಂದೂ ಕಾರ್ಯಕರ್ತನ ಸುಹಾನ್ ಶೆಟ್ಟಿ ಕೊಲೆ ಖಂಡಿಸಿ ಕೋಲಾರ ಜಿಲ್ಲಾ ಬಿಜೆಪಿ ವತಿಯಿಂದ ಮಾನವ ಸರಪಳಿ ನಿರ್ಮಿಸಿ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆ ನಡೆಸಿ ನಂತರ ಮಾತನಾಡಿದ್ದಾರೆ ರಾಜ್ಯದ ಬೆಳಗಾದರೆ ಹಿಂದೂ ಯುವಕರ ಕೊಲೆ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಸರ್ವೆ ಸಾಮಾನ್ಯವಾಗಿದೆ ಜಿಹಾದಿ ಕಾಂಗ್ರೆಸ್ ಸರ್ಕಾರದಲ್ಲಿ ಸಾಮಾನ್ಯ ಜನರಿಗೆ ಹಾಗೂ ಹಿಂದೂ ಕಾರ್ಯಕರ್ತರಿಗೆ ಯಾವುದೇ ರಕ್ಷಣೆ ಇಲ್ಲದಂತಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಏನು ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರದ ಬಂದ ಮೇಲೆ ಈ ಹಿಂದೆ ಕೂಡ ಸಿದ್ದರಾಮಯ್ಯ ಸರ್ಕಾರ ಮೇಲೆ ಸಾಕಷ್ಟು ಹಿಂದೂ ಹೋರಾಟಗಾರನ ಹಿಂದೂಗಳನ್ನ ಕೊಲೆ ಮಾಡುವಂತ ಕೆಲಸ ನಡೀತಾ ಇತ್ತು ಅವಾಗ ಜನ ತಕ್ಕ ಕೊಟ್ಟಿದ್ರು ಇದೇ ಸಿದ್ದರಾಮಯ್ಯ ಮತ್ತೆ ಕಳೆದ ಎರಡು ವರ್ಷದಲ್ಲಿ ಹಿಂದೂ ಹೋರಾಟಗಾರನ್ನ ಗುರಿಯಾಗಿಸಿಕೊಂಡು ಈ ಜಿಯಾದಿ ಮುಸ್ಲಿಂ ಯುವಕರನ್ನ ಬಳಸ್ಕೊಂಡು ಇವತ್ತು ಕೊಲೆ ಹಾಕ್ತಾ ಇರೋದು ಕೊಲೆ ಮಾಡ್ತಾ ಇರೋದು ನೋಡ್ತಾ ಇದ್ರೆ ನಾವು ಇದು ಕರ್ನಾಟಕದಲ್ಲಿದ್ದರು ಅಥವಾ ಪಾಕಿಸ್ತಾನದಲ್ಲಿದ್ರು ಅಂತ ಗೊತ್ತಾಗ್ತಾ ಇಲ್ಲ ದಿನ ಬೆಳಕಾದ್ರೆ ಇವತ್ತು ಹಿಂದೂ ಯುವಕರನ್ನ ಗುರಿಯಾಗಿಸಿ ಕೊಲೆ ಮಾಡ್ತಾ ಇರೋದು ಸರ್ವೇ ಸಾಮಾನ್ಯ ಆಗಿದೆ ಆ ಕಾರಣಕ್ಕೆ ಇವತ್ತು ಹಿಂದೂಪರ ಸಂಘಟನೆಗಳು ಭಾರತೀಯ ಜನತಾ ಪಾರ್ಟಿ ಸೇರಿ ಇವತ್ತು ಕೋಲಾರದ ಹೃದಯ ಭಾಗದಲ್ಲಿ ವಿವೇಕಾನಂದ ವೃತ್ತದಲ್ಲಿ ನಾವು ಮಾನವ ಸರ್ಪಡಿ ನಿರ್ಮಿಸಿ ಏನು ಈ ಜಿಯಾದಿ ಕಾಂಗ್ರೆಸ್ ಸರ್ಕಾರ ಇದೆ ಇವತ್ತು ಜನಸಾಮಾನ್ಯರಿಗೆ ಹಿಂದೂಗಳಿಗೆ ರಕ್ಷಣೆ ಇಲ್ಲ ಆ ಕಾರಣಕ್ಕೆ ಈ ಕೂಡಲೇ ಎಷ್ಟು ಹೋರಾಟ ಮಾಡಿದ್ರು ಸಿದ್ದರಾಮಯ್ಯವರು ತಮ್ಮ ಏನು ಮುಸ್ಲಿಂ ವಲಯಕ್ಕೆ ಮಾಡಿಕೊಂಡು ಇವತ್ತು ಮುಸ್ಲಿಮರಿಗೆ ಏನು ಅಸ್ತ್ರ ಕೊಟ್ಟು ಹಿಂದೂಗಳನ್ನ ಒಲೆ ಮಾಡಿಸ್ತಾ ಇದ್ದಾರೆ ಇದು ಭದ್ರತಾ ವೈಫಲ್ಯ ಪೊಲೀಸ್ ಇಲಾಖೆ ವೈಫಲ್ಯ ಸರ್ಕಾರದ ವೈಫಲ್ಯ ಅಂತ ನಾವು ಇದು ಖಂಡಿಸ್ತಾ ಇದ್ದೀವಿ ನಿನ್ನೆ ರಾತ್ರಿ ಆಗಿರೋ ಸಂಜೆ ಆಗಿರೋಂಥ ಈ ಒಂದು ಕೃತ್ಯಕ್ಕೆ ಸಿದ್ದರಾಮಯ್ಯರು ಯಾವುದೇ ರೀತಿ ಹೇಳಿಕೆ ಕೊಟ್ಟಿಲ್ಲ ಅಟ್ಲೀಸ್ಟ್ ಅವ್ರನ್ನ ಬಂಧಿಸುವಂಥ ಕೆಲಸ ಕೂಡ ಮಾಡಿಲ್ಲ ಇವತ್ತು ಸಂಪೂರ್ಣವಾಗಿ ರಾಜ್ಯ ಸರ್ಕಾರ ನಮಗೆ ಭದ್ರತೆ ಕೊಡೋದಲ್ಲಿ ವಿಫಲವಾಗಿದೆ ಅವರು ಅನರ್ಹರಾಗಿದ್ದಾರೆ ಸಿದ್ದರಾಮಯ್ಯರು ಆ ಕಾರಣಕ್ಕೆ ಇವತ್ತು ಏನು ಕೊಲೆ ಮಾಡಿದ್ದಾರೆ ಆರು ಜನ ಏನು ಈ ಕುತ್ತೆ ಆರು ಜನ ಬಂಧಿಸಬೇಕು ಮತ್ತು ಅವ್ರಿಗೆ ಸಹಾಯ ಮಾಡಿದ ಒಬ್ಬ ಲೇಡಿ ಅವ್ರನ್ನೂ ಬಂಧಿಸಬೇಕು ಇದಕ್ಕೆ ಪಶ್ಚಾತ್ತಾಪ ಬಿದ್ದು ಗೃಹಮಂತ್ರಿಗಳು ಹಾಗೂ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡ್ಬೇಕಂದ್ಬಿಟ್ಟು ಕೋಲಾರ ಜಿಲ್ಲಾ ಬಿ ಜೆ ಪಿ ಇಲ್ಲ ಮುಂದಿನ ದಿನಗಳಲ್ಲಿ ಆಗಂತ ಅವಾಹತಗಳಿಗೆ ನೇರ ಸಿದ್ದರಾಮಯ್ಯ ಸರ್ಕಾರದ ಕಾರಣ ಅಂತ ಈ ಮೂಲಕ ಎತ್ತರಿಸ್ತಾ ಇದ್ದೀರಿ